ನಾಗ ಅಂದ್ರೆ ಹಾವು, ಲ್ಯಾಂಡ್ ಅಂದ್ರೆ ಭೂಮಿ, nagaland ಅಂದ್ರೆ ನಮ್ಮ ದೇಶದ ಒಂದು ರಾಜ್ಯ. ಅದ್ಯಾರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರಾ? ಹಾಗಾದ್ರೆ ಈಗ ನಾವೆಲ್ಲ nagaland ಬಗ್ಗೆ ಒಂದಷ್ಟು ಒಳ್ಳೊಳ್ಳೆ ಮಾಹಿತಿಯನ್ನ ಕಲೆ ಹಾಕೋಣ ಬನ್ನಿ. ಅದನ್ನ ನಮ್ಮ ಇನ್ಫೋಗುರುಗಳು ಕೊಡ್ತಾರೆ. ತಡ ಮಾಡೋದ್ ಬೇಡ, ಡೈರೆಕ್ಟ್ ಆಗಿ ನಾಗಾಲ್ಯಾಂಡ್ಗೆ ಹೊರಡೋಣ.
ಅಯ್ಯೋ, ನಿನ್ನೆ ನಮ್ಮ ಸ್ಕೂಲ್ ಎಕ್ಸಾಮಲ್ಲಿ ಮೌಂಟ್ ಸಾರಾಮತಿ ಅನ್ನೋದು ಎಲ್ಲಿದೆ ಅಂತ ಕೇಳಿದ್ರು. ಸರಿ ಉತ್ತರ ಬರ್ದಿದ್ದೆ, ಆದ್ರೂ ತಪ್ಪು ಅನ್ನೋದಾ?
ಏನಂತ ಉತ್ತರ ಬರ್ದಿದ್ದೆ?
ಮೌಂಟ್ ಸಾರಾಮತಿ ತುಂಬಾ ಎತ್ತರದಲ್ಲಿದೆ ಅಂತ ಬರ್ದಿದ್ದೆ, ಸರಿ ಅಲ್ವೇನೆ? ಎಷ್ಟಂದ್ರು ಮೌಂಟನ್ ಅಲ್ವಾ?
ನಿನ್ ತಲೆ, ನೀನು nagaland ಅಂತ ಬರ್ದಿದ್ರೆ ಸರಿಯಾಗೋದು, ಮಾರ್ಕ್ಸ್ ಕೂಡ ಸಿಕ್ಕಿರೋದು.
ಹೌದಲ್ವಾ? ಆದಂಗಾಗ್ಲಿ ಈಗ ನಂಗೆ nagaland ಬಗ್ಗೆ ಹೇಳು, ಬೇಕಾಯ್ತದೆ.
ಅಯ್ಯೋ ಮಂಕೆ, ಕೇಳು. ನಾಗಾಲ್ಯಾಂಡ್ನ ರಾಜಧಾನಿ ಕೋಹಿಮಾ.
ಕೋಹಿಮಾ ಅಂದ್ರೆ ಅಲ್ಲಿ ಯಾವಾಗ್ಲೂ ಹಿಮ ಬೀಳ್ತಾ ಇರುತ್ತಾ? ಹಿಮ ಅಂತ ಇದೆಯಲ್ಲ, ಸೊ ಕೇಳ್ದೆ.
ಇದೊಳ್ಳೆ ಕಾಶ್ಮೀರದಲ್ಲಿ ಕ್ಯಾಶ್ ಬೀಳ್ತಾ ಇರುತ್ತಾ ಅಂತ ಕೇಳ್ದಂಗಾಯ್ತು. ಲೇ ತರ್ಲೆ, ಸುಮ್ನೆ ಕೇಳೋ. ಅಲ್ಲಿನ ಅಫಿಷಿಯಲ್ ಭಾಷೆ ಅಂದ್ರೆ ಇಂಗ್ಲಿಷು. ಅದ್ರ ಜೊತೆಗೆ ಕೊನಾಕ್, ಅಂಘಮಿ, ಸೆಮಾ, ಲೋಥಾ ಅನ್ನೋ ಸ್ಥಳೀಯ ಭಾಷೆಗಳು ಇವೆ.
ವಿಚಿತ್ರ ಹೆಸ್ರಪ್ಪ, ನೆನ್ಪಲ್ಲಿ ಇಟ್ಕೊಳ್ಳೋದೇ ಕಷ್ಟ. ಅದ್ ಬಿಟ್ಟಾಕು, ರಾಜ್ಯಕ್ಕೆ ಅಂತ ಒಂದ್ ಪ್ರಾಣಿ, ಒಂದ್ ಮರ, ಹೂಗಳೆಲ್ಲ ಇರ್ತಾವಲ್ವಾ? ನಾಗಾಲ್ಯಾಂಡಿನ ಏನೇನಿದೆ ವಿಶೇಷತೆಗಳು?
ಆಲ್ಡರ್ ಅನ್ನೋ ಮರ ನಾಗಾಲ್ಯಾಂಡಿನ ರಾಜ್ಯ ಮರ. ಅದರ ಎಲೆಗಳೆಲ್ಲ ಸೂಜಿ ಮನೆಯಂತಹ ಅಂಚು ಹೊಂದಿರ್ತವೆ. ಜೊತೆಗೆ ರೋಡೋಡೆಂಡ್ರನ್ ಅನ್ನೋ ಚಂದದ ಹೂವು, ಮೆಥುನ್ ಅನ್ನೋ ಕೋಣ, ಬ್ಲಿಟ್ಸ್ ಟ್ರಾಗೋಪಸ್ ಅನ್ನೋ ಪಕ್ಷಿ ಅಲ್ಲಿನ ರಾಜ್ಯ ಪಕ್ಷಿ. ಇದು ನೋಡೋಕೆ ಒಳ್ಳೆ ಟರ್ಕಿ ಕೋಳಿ ಥರ ಇರುತ್ತೆ.
ಓಹೋ, ಪರವಾಗಿಲ್ಲ ಕಣೆ, nagaland ಒಂಥರ ಚೆನ್ನಾಗಿದೆ.
ಇನ್ನೂ ನಾನು ಅರ್ಧ ಹೇಳಿಲ್ಲ ನಿಂಗೆ, ಇರು. ನಾಗಾಲ್ಯಾಂಡಿನ 80% ಜನರು ಕೃಷಿಯನ್ನ ನಂಬಿ ಬದುಕು ನಡೆಸ್ತಾ ಇದ್ದಾರೆ. ಆದ್ರೆ ಮಾಂಸಾಹಾರಿಗಳು ಮಾತ್ರ ದೊಡ್ಡ ಪ್ರಮಾಣದಲ್ಲೇ ಸಿಗ್ತಾರೆ.
ಓ, ಬೆಳ್ಕಂಡ್ ತಿನ್ನಲ್ಲ, ಮಾರಾಟ ಮಾಡ್ತಾರೆ ಅನ್ನೋ
ಇರಬಹುದು. ಅಲ್ಲಿರೋ ಇನ್ನೊಂದು ನಂಬಿಕೆ ಅಂದ್ರೆ ಕೋಗಿಲೆ ಕೂಗಿದ ಬಳಿಕವೇ ಕೃಷಿ ಕೆಲಸಗಳನ್ನ ಶುರು ಮಾಡೋದು. ಹಾಗೆ ನಾಗಾಲ್ಯಾಂಡಿನ ಪ್ರಮುಖ ಬೆಳೆ ಅಂದ್ರೆ ಭತ್ತ. ಜೊತೆಗೆ ಮೆಣಸಿನಕಾಯಿ, ಬೇಳೆಕಾಳುಗಳು, ಹತ್ತಿ, ಕಬ್ಬು, ಆಲೂಗಡ್ಡೆಗಳನ್ನು ಬೆಳೀತಾರೆ.
ಓ, ಅಲ್ಲಿನ ಜನರೆಲ್ಲ ಹೆಂಗಿರ್ತಾರೆ, ಏನ್ ಕಥೆ?
ಅಲ್ಲಿ ಸುಮಾರು 16 ಮೇನ್ ಟ್ರೈಬ್ಸ್ಗಳನ್ನ ಕಾಣಬಹುದು. ನೂರಾರು ಚಿಕ್ಕ ಪುಟ್ಟ ಜನಾಂಗಗಳು ಇವೆ. ಎಲ್ಲಾ ಜನಾಂಗಕ್ಕೂ ಅವರದ್ದೇ ಆದ ಭಾಷೆಗಳಿವೆ.
ಹಾಗಾದ್ರೆ ಒಂದಿನ ಹೋಗಿ ಓಡಾಡ್ಕೊಂಡ್ ಬರ್ಬೇಕು ನೋಡು.
ಹೋಲ್ಡ್ ಆನ್, nagaland ಇಂಡಿಯಾದಲ್ಲೇ ಇದ್ರು ನಾವ್ ಇಂಡಿಯನ್ಸ್ ಆದ್ರೂ ಕೂಡ ಬೇರೆ ಎಲ್ಲಾ ರಾಜ್ಯಗಳಿಗೆ ಹೋದಂಗ್ ಹೋಗೋ ಹಾಗಿಲ್ಲಪ್ಪ. ಅದಕ್ಕೆ ಅಂತ ಸರ್ಕಾರದಿಂದ ಅನುಮತಿ ಬೇಕು. ಬೇರೆ ದೇಶಕ್ಕೆ ಹೋಗುವಾಗ ವೀಸಾ ತಗೋತೀವಲ್ಲ, ಅದೇ ಥರ ಇನ್ನರ್ ಲೈನ್ ಪರ್ಮಿಟ್ ಅನ್ನೋದನ್ನ ತಗೊಳ್ಬೇಕು.
ಬಪ್ಪರೆ ಮಗನೇ, ಹಿಂಗ?
ಹ್ಞೂ, ಹಿಂಗೆ. ಹಾಗೆ ನಾಗಾಲ್ಯಾಂಡಿನ ಫೇಮಸ್ ಹಬ್ಬ ಅಂದ್ರೆ ಹಾರ್ನ್ ಬಿಲ್ ಫೆಸ್ಟಿವಲ್. ಅಲ್ಲಿ ನಾವು ನಾಗಾ ಜನಾಂಗಗಳ ಆಹಾರ ಪದ್ಧತಿ, ನೃತ್ಯ ಅವೆಲ್ಲವನ್ನ ನೋಡಬಹುದು ಕಣೋ.
ಅಬ್ಬಾರೆ, ಟ್ರೈಬ್ಸ್ ಡ್ಯಾನ್ಸ್ ಒಂಥರ ಮಜವಾಗಿರುತ್ತೆ ಬಿಡು.
ಅಪ್ಪಿ ತಪ್ಪಿ ಅಲ್ಲೋದ್ರೆ ಮೆಣಸಿನಕಾಯಿನ ತಿನ್ನೋವಾಗ ಜೋಪಾನ. ನಮ್ಮ ಭಾರತದ ಅತಿ ಹೆಚ್ಚು ಖಾರದ ಮೆಣಸು ಬೆಳೆಯಲಾಗೋ ಪ್ರದೇಶ nagaland.
ಹೌದಾ? ಆ ಮೆಣಸಿನ್ಕಾಯಿ ಹೆಸರೇನೆ?
ಭೂತ್ ಜೊಲೋಕಿಯಾ ಮತ್ತು ನಾಗಾ ವೈಪರ್ ಅನ್ನೋದು. ಕ್ಯಾರೋಲಿನಾ ರೀಪರ್ ಅನ್ನೋ ಮೆಣಸು ಬರೋಕ್ಕೂ ಮೊದಲು ಇವುಗಳೇ ಜಗತ್ತಿನ ಅತಿ ಹೆಚ್ಚು ಖಾರದ ಮೆಣಸು ಅನ್ನೋ ಖ್ಯಾತಿಗೆ ಪಾತ್ರವಾಗಿದ್ವಂತೆ.
ಅಲ್ಲಿ ಹೋದ್ರೆ ಮಸಾಲಾ ಐಟಮ್ಸ್ ತಿನ್ನೋ ಗೋಜಿಗೆ ಹೋಗಲ್ಲಪ್ಪ.
ಅಯ್ಯೋ ಹೋಗು, ಪರವಾಗಿಲ್ಲ.
ಎಲ್ಲಿಗೆ?
ಹೋಗು ಅಂದಿದ್ದು ನಾಗಾಲ್ಯಾಂಡ್ಗಲ್ಲ, ನಿನ್ ಲ್ಯಾಂಡ್ಗೆ, ಅಂದ್ರೆ ಮನೆಗೆ.
ಹ್ಞೂ ಸರಿ ಸರಿ, ಬಾಯ್.